ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರನೇ ದಿನವೂ ಕೂಡ ಆಪರೇಷನ್ ಅಸ್ಥಿಪಂಜರ, ಆಪರೇಷನ್ ಕಳೇಬರ ಮುಂದುವರೆದಿದೆ. ಅಸ್ಥಿಪಂಜರಕ್ಕಾಗಿ SIT ತಂಡ ಶೋಧವನ್ನ ಮುಂದುವರೆಸಿದೆ. 11ನೇ ಪಾಯಿಂಟ್ನಲ್ಲಿ SIT ಕಾರ್ಯಾಚರಣೆ ನಡೆಸ್ತಾ ಇದೆ. ನಿರ್ಜನ ಕಾಡಲ್ಲಿ ಸಮಾಧಿಯನ್ನ ಕಾರ್ಮಿಕರು ಅಗೆಯುತ್ತಿದ್ದಾರೆ. Anamika ಕೂಡ ಅಲ್ಲೇ ಇದ್ದಾನೆ. ಕಳೆದ ಒಂದು ಗಂಟೆಯಿಂದ ಕೂಡ ಉತ್ಖನನ ನಡೀತಾ ಇದೆ. ಈಗ ಕೊನೆ ಹಂತದ ಕಾರ್ಯಾಚರಣೆ ನೋಡಿ. ಕಳೆದ 6 ದಿನಗಳಿಂದ ಧರ್ಮಸ್ಥಳದ ಅರಣ್ಯ ಭಾಗದಲ್ಲಿ ಉತ್ಖನನ ಕೆಲಸ ಆಗ್ತಾ ಇದೆ. 6ನೇ ಪಾಯಿಂಟ್ನಲ್ಲಿ ಮಾತ್ರ ಅಸ್ಥಿಪಂಜರ ಸಿಕ್ಕಿದೆ. ಇನ್ನುಳಿದಂತಹ ಯಾವುದೇ ಪಾಯಿಂಟ್ನಲ್ಲೂ ಏನೂ ಸಿಕ್ಕಿಲ್ಲ ಅನ್ನುವ ಮಾಹಿತಿ ಸದ್ಯಕ್ಕಿದೆ. ಇವತ್ತು 11ನೇ ಪಾಯಿಂಟ್ನಲ್ಲಿ ಉತ್ಖನನ ಕೆಲಸ ಶುರುವಾಯಿತು. ಎಂದಿನಂತೆ ಮಳೆ ಬರ್ತಾ ಇದೆ. ಕಾರ್ಮಿಕರು ಸಮಾಧಿಯ ಬಳಿ ಉತ್ಖನನ ಮಾಡ್ತಾ ಇದ್ದಾರೆ. ಕಳೆದ ಒಂದು ಗಂಟೆಯಿಂದ ಉತ್ಖನನ ಮಾಡಿದ್ರು ಸದ್ಯಕ್ಕೇನೂ ಸಿಕ್ಕಿಲ್ಲ ಅನ್ನುವ ಮಾಹಿತಿ ಇದೆ. ಅಲ್ಲೇ ಅನಾಮಿಕ ವ್ಯಕ್ತಿ ಇದ್ದಾನೆ. ಇದ್ರ ಜೊತೆಗೆ ಬೇರೆಯದ್ದೇ ಪರ್ಯಾಯ ತನಿಖೆಯ ಬಗ್ಗೆ ಕೂಡ ಯೋಚನೆ ಆಗ್ತಾ ಇದೆ. ನೋಡಿ, ಇದು ಕೊನೆ ಹಂತದ ಕಾರ್ಯಾಚರಣೆ. ಮೇ ಬಿ ಇವತ್ತು ಕೊನೆಯಾಗಬಹುದು. 11, 12, 13 ಈ ಪಾಯಿಂಟ್ಗಳಲ್ಲಿ ಇವತ್ತು ಉತ್ಖನನ ಕಂಪ್ಲೀಟ್ ಆಗಬಹುದು. Anamika ವ್ಯಕ್ತಿ 13 ಪಾಯಿಂಟ್ಗಳನ್ನು ತೋರಿಸಿದ್ದ, 10 ಪಾಯಿಂಟ್ಗಳು ಕಂಪ್ಲೀಟ್ ಆಗಿತ್ತು. ಈಗ 11, 12, 13. ಹಾಗಾದರೆ what next? ಈ 13 ಪಾಯಿಂಟ್ಗಳ ನಂತರ ಏನಾಗಬಹುದು ಅನ್ನುವ ಕುತೂಹಲ ಇದೆ. ದೂರುದಾರನ ಪರ ವಕೀಲರಿಂದ ಎಸಿಗೆ ಮನವಿ ಸಲ್ಲಿಕೆಯಾಗಿದೆ. ಸೂಚಿಸದ ಸ್ಥಳ ಅಲ್ಲದೆ ಬೇರೆ ಕಡೆಯೂ ಕೂಡ ಶೋಧ ನಡೆಸಿ ಬೆಳ್ತಂಗಡಿ SIT ಕಚೇರಿಯಲ್ಲಿ ಎಸಿ ಜೊತೆ ಚರ್ಚೆ ಆಗಿದೆ. ನೋಡಿ, ಒಂದು ಕಡೆ ಈ ಆಪರೇಷನ್ ಕಳೇಬರ ಕೊನೆ ಹಂತಕ್ಕೆ ಬಂದಿದೆ. ಆದರೆ ಧರ್ಮಸ್ಥಳದ ಮತ್ತಷ್ಟು ಕಡೆ ಶೋಧವನ್ನ ನಡೆಸಬೇಕು. ಸ್ಟೆಲ್ಲಾ ವರ್ಗೀಸ್ವರ್ಗೆ ದೂರುದಾರ ಪರವಾಗಿರುವಂತಹ ವಕೀಲರು ಮನವಿಯನ್ನ ಮಾಡಿಕೊಂಡಿದ್ದಾರೆ ಎಸಿಗೆ. ಅಂದ್ರೆ ನೋಡಿ, ಈಗಾಗಲೇ ಹೇಳ್ತಾ ಇದ್ದೆ, 13 ಸ್ಪಾಟ್ ಇದೆಯಲ್ವಾ, 13 ಜಾಗಗಳು. ಆ ಜಾಗಗಳಲ್ಲಿ ಉತ್ಖನನ ಆದ ನಂತರ ಏನಾಗುತ್ತೆ? ಇಲ್ಲಿ ಗ್ಲಾಸ್ ಉತ್ಖನನ ಆಗಲ್ವಾ ಅಂತ ಹೇಳಿದ್ರೆ ಇಲ್ಲ. ಈ ದೂರುದಾರ ವ್ಯಕ್ತಿ ಮತ್ತೆ ತೋರಿಸುವಂತಹ ಜಾಗದಲ್ಲೂ ಕೂಡ ಉತ್ಖನನ ಆಗುತ್ತೆ, ಆಗಲೇಬೇಕು. ಯಾಕೆ ಅಂತ ಹೇಳಿದ್ರೆ ತನಿಖೆಯ ಭಾಗವಾಗಿ ಇದೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದೀಗ ಅದೇ ರೀತಿಯ ಮನವಿಯನ್ನ ದೂರುದಾರ ಪರವಾಗಿರುವಂತಹ ವಕೀಲರು ಕೂಡ ಮನವಿಯನ್ನ ಮಾಡಿಕೊಂಡಿದ್ದಾರಂತೆ. ಈ 13 ಹೊರತುಪಡಿಸಿ ಬೇರೆ ಜಾಗಗಳನ್ನು ತೋರಿಸಿದ್ರೂ ಕೂಡ ಆ ಜಾಗಗಳಲ್ಲಿ ಉತ್ಖನನ ಆಗಬೇಕು. ನೋಡಿ, ಟೋಟಲ್ 15 ಸ್ಥಳ, 2 ಜಾಗಗಳು ಖಾಸಗಿ ವ್ಯಕ್ತಿಗೆ ಸೇರಿರುವಂತಹ ಜಮೀನಿದೆಯಂತೆ. ಸೊ ಅವುಗಳಲ್ಲಿ ಆ ಪ್ರದೇಶಗಳಲ್ಲಿ ಅಗಿಬೇಕು ಅಂತ ಹೇಳಿದ್ರೆ ಒಂದಿಷ್ಟು ಪ್ರಕ್ರಿಯೆ ಕಂಪ್ಲೀಟ್ ಆಗಬೇಕಾಗಿದೆ. ಅದಕ್ಕೆ ಆ 2 ಜಾಗವನ್ನು ಹೊರತುಪಡಿಸಿ ಇವತ್ತು 13 ಕಂಪ್ಲೀಟ್ ಆದರೆ ಈ ದೂರುದಾರ ವ್ಯಕ್ತಿ ಬೇರೆ ಬೇರೆ ಪ್ರದೇಶಗಳಲ್ಲಿ ಅಥವಾ ಬೇರೆ ಬೇರೆ ಸ್ಥಳವನ್ನು ಸೂಚಿಸಿದ್ರೆ ಅವುಗಳಲ್ಲೂ ಕೂಡ ಅಲ್ಲೂ ಕೂಡ ಉತ್ಖನನ ಮಾಡಿ ಅಂತ ಮನವಿ ಮಾಡಿಕೊಂಡಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂತೋಷ್ ಲಾಡ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಪ್ರಕರಣ ಸಂಬಂಧವಾಗಿ SIT ತನಿಖೆ ನಡೀತಾ ಇದೆ, ಹೀಗಾಗಿ ತನಿಖೆ ಮುಗಿಯುವವರೆಗೂ ಕಾದು ನೋಡೋಣ, ತನಿಖೆ ಕಂಪ್ಲೀಟ್ ಆಗಲಿ ಆಮೇಲೆ ಮಾತಾಡೋಣ ಅಂತ ಹೇಳಿ ಶಿವಮೊಗ್ಗದಲ್ಲಿ ಸಚಿವರಾಗಿರುವಂತಹ ಸಂತೋಷ್ ಲಾಡ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಏನು ಮಾತನಾಡಿದ್ರು ಸಂತೋಷ್ ಲಾಡ್, ನೋಡ್ಕೊಂಬನ್ನಿ.
ಅಥವಾ SIT ತನಿಖೆ ನಡೀತಾ ಇದೆ. So day to day information ನಮ್ಗೆ ಏನು ಸಿಗ್ತಾ ಇದೆ, ಮಾಧ್ಯಮ ಮುಖಾಂತರ ಸಿಗ್ತಾ ಇದೆ. ಆದರೆ ಸಮರ್ಪಕವಾಗಿ ಕ್ಲಿಯರ್ ಪಿಕ್ಚರ್ ನನ್ನ ಹತ್ರ ಇಲ್ಲ. SIT ತನಿಖೆ ನಡೀತಾ ಇದೆ, let us wait. So ನಾನು ಏನು ಮಾತನಾಡಬೇಕು ಈಗ ಅದರ? ಅಥವಾ SIT ತನಿಖೆ ನಡೀತಾ ಇದೆ. So day to day information ನಮ್ಗೆ ಏನು ಸಿಗ್ತಾ ಇದೆ, ಮಾಧ್ಯಮ ಮುಖಾಂತರ ಸಿಗ್ತಾ ಇದೆ. ಆದರೆ ಸಮರ್ಪಕವಾಗಿ ಕ್ಲಿಯರ್ ಪಿಕ್ಚರ್ ನನ್ನ ಹತ್ರ ಇಲ್ಲ. SIT ತನಿಖೆ ನಡೀತಾ ಇದೆ, let us wait. So ನಾನು ಏನು ಮಾತನಾಡಬೇಕು? ಅಥವಾ SIT ತನಿಖೆ ನಡೀತಾ ಇದೆ. So day to day information ನಮ್ಗೆ ಏನು ಸಿಗ್ತಾ ಇದೆ, ಮಾಧ್ಯಮ ಮುಖಾಂತರ ಸಿಗ್ತಾ ಇದೆ. ಆದರೆ ಸಮರ್ಪಕವಾಗಿ ಕ್ಲಿಯರ್ ಪಿಕ್ಚರ್ ನನ್ನ ಹತ್ರ ಇಲ್ಲ. SIT ತನಿಖೆ ನಡೀತಾ ಇದೆ, let us wait. So ನಾನು ಏನು ಮಾತನಾಡಬೇಕು?